ರಾಜ್ಯೋತ್ಸವ ಈ ಒಂದು ಕಾರ್ಯಕ್ರಮವನ್ನ ಯಾವ ರೀತಿ ಮಾಡಬೇಕು ಅಂತಕ್ಕಂತಹ ಒಂದು ರೂಪರೇಷೆಗಳನ್ನ ಹಾಕಿಕೊಳ್ತಕ್ಕಂತಹ ಒಂದು ವಿಚಾರ. ತಮ್ಮ ಒಂದು ವೈಯಕ್ತಿಕ ಅಭಿಪ್ರಾಯ, ಈ ರೀತಿ ಮಾಡಿದ್ರೆ ಚೆನ್ನಾಗಿರುತ್ತೆ, ಒಳ್ಳೆ ರೀತಿಯೊಳ ಕಾರ್ಯಕ್ರಮ ಆಗುತ್ತೆ ಅಂತಕ್ಕಂತಹ ವಿಚಾರವನ್ನ ಆ ಒಬ್ಬೊಬ್ಬರಾಗಿ ಮಂಡಿಸ್ತಾ ಹೋಗ್ಬೇಕಂತ ಹೇಳಿ ಕನ್ನಡ ಸಾಹಿತ್ಯ ಪರಿಷತ್ತು ತಮ್ಮಲ್ಲಿ ಕೋರಿಕೆಯನ್ನು.
ಇದು ಕನ್ನಡ ಸಾಹಿತ್ಯ ಪರಿಷತ್ ಅಂದ್ರೆ ಗುದ್ದಾಡೋದಲ್ಲ, ಇದು ಗುದ್ದಾಡೋದಲ್ಲ. ದಯವಿಟ್ಟು ಸರ್ಗೆ ಒಂದು ಕಿವಿ ಮಾತು ಹೇಳ್ತೀನಿ ನಾನು. ಈಗೇನು ಆಪಾದನೆಗಳು ಬಂದಾವು ಮುಂದೆ ಬರಬಾರ್ದು ಇವು. ಹಂಗೆ ನೀವು ನಡ್ಕೊಂಡು ಹೋಗ್ರಿ ಚಂದಾಗಿ. ನಾವು ಇದೊಂದು ನಮ್ಮ ಗಜೇಂದ್ರಗಡದೊಳಗೆ ಏನಂದ್ರೆ ಕನ್ನಡ ಸಾಹಿತ್ಯ ಪರಿಷತ್ತು ಜಿಲ್ಲಾದಾಗ ಇಲ್ ರಾಜ್ಯದೊಳಗೆ ಇದ್ದಿಲ್ಲ. ಮುಂದೆ ನೀವು ಆ ರೀತಿ ಈ ಒಂದು ಪರಿಷತ್ತನ್ನು ಮುನ್ನಡೆಸ್ಕೊಂಡು ಹೋಗ್ರಿ. ನಿಮ್ಗೆ ಏನೇ ಸಹಾಯ ಸಹಕಾರ ಬಂದ್ರೂ ನಾವು ನಿಮಗೆ ನೀಡ್ತೀವಿ. ಶೀಲವಂತರ ಬಸಣ್ಣರು ಅವ್ರಿಗೇನೋ ಸ್ವಲ್ಪ ಮನಸ್ಸಿಗೆ ನೋವಾಗಿ ಮಾತಾಡ್ಯಾರ ಅವರು. ಅವ್ರಿಗೂ ಒಂದು ಗಣನೆಗೆ ತೊಗೊಂಡು ಈ ಒಂದು ಪರಿಷತ್ತನ್ನು ಯಶಸ್ವಿಯಾಗಿ ಮುನ್ನಡೆಸ್ರಿ. ಇದಕ್ಕೆ ನಮ್ಮ ನಮ್ಮ ಕಡೆಯಿಂದ ಏನು ಬೆಂಬಲ ಬೇಕು ಕೇಳ್ರಿ, ಅದಕ್ಕೆ ನಾವು ಸದಾ ಬದ್ಧರಿರ್ತೀವಿ ಅಂತೇಳಿ ನನ್ನ ಎರಡು ಆತ್ಮ.
ನನಗನ್ಸಿದ ಮಟ್ಟಿಗೆ ಈ ನಾಲ್ಕು ವರ್ಷದ ಅವಧಿಯಲ್ಲಿ ಕನ್ನಡ ರಾಜ್ಯೋತ್ಸವವನ್ನ ಅದ್ದೂರಿಯಾಗಿ ಆಚರಣೆ ಮಾಡಬೇಕು ಅಂತ ಹೇಳಿ ಮೊದಲ ಬಾರಿಗೆ ಪೂರ್ವಭಾವಿ ಸಭೆಯನ್ನ ಕರೆದಿದ್ದಕ್ಕೆ ಈ ಒಂದು ಕಸಾಪದ ಅಧ್ಯಕ್ಷರಾಗಿರ್ತಕ್ಕಂಥ ಅಮರೇಶ್ ಗಾಣಿಗರ್ ಅವರಿಗೆ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇದೇ ಮೊದಲ ಬಾರಿಗೆ ನಾವು ಕನ್ನಡ ಸಾಹಿತ್ಯ ಪರಿಷತ್ತಿನ ಲೆಟರ್ ಹೆಡ್ ಅನ್ನು ನೋಡ್ತಾ ಇರೋದು ಕಳೆದ ನಾಲ್ಕು ವರ್ಷಗಳ ಅವಧಿಯಲ್ಲಿ. ಇದೇ ಮೊದಲ ಬಾರಿಗೆ ಆ ಲೆಟರ್ ಹೆಡ್ ಮೂಲಕವಾಗಿ ಸಭೆಯನ್ನ ಕರೆದದ್ದು ಕೂಡ ಇದೇ ಮೊದಲ ಬಾರಿಗೆ ನಾವು ನೋಡ್ತಾ ಇರೋದು. ಇದೇ ಮೊದಲ ಬಾರಿಗೆ ಎಲ್ಲರಿಗೂ ಕೂಡ ದೂರವಾಣಿ ಕರೆ ಮಾಡಿ ಸಭೆಗೆ ಬರ್ರಿ ಅಂತ ಕರೆದದ್ದನ್ನ ಇದೇ ಮೊದಲ ಬಾರಿಗೆ ನಾವು ನೋಡ್ತಾ ಇರೋದು. ಅದರೊಟ್ಟಿಗೆ ಪದಾಧಿಕಾರಿಗಳನ್ನು ಕೂಡ ಒಂದು ವಿಶ್ವಾಸಕ್ಕೆ ತೆಗೆದುಕೊಂಡು ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಬರ್ರಿ ಅಂತ ಹೇಳಿದ್ದನ್ನ ಇದೇ ಮೊದಲ ಬಾರಿಗೆ ನಾವು ನೋಡ್ತಾ ಇರೋದು. ಯಾಕೆ ಈ ಮಾತನ್ನ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ಕಳೆದ ಎರಡು ದಿನಗಳ ಹಿಂದೆ ನಾವೆಲ್ಲ ಆಜೀವ ಸದಸ್ಯರು ಕನ್ನಡ ಸಾಹಿತ್ಯ ಪರಿಷತ್ತಿನ ಬಗ್ಗೆ, ಕನ್ನಡದ ಬಗ್ಗೆ ಕಳಕಳಿ ಇರ್ತಕ್ಕಂಥ, ಕಾಳಜಿ ಇರ್ತಕ್ಕಂಥ ಆಜೀವ ಸದಸ್ಯರು ಕೂಡಿಕೊಂಡು ಒಂದು ಸಭೆಯನ್ನ ನಡೆಸಿದ್ವಿ. ಆ ಸಭೆಗೂ ಕೂಡ ನಾವು ಮಾನ್ಯ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ವಿವೇಕಾನಂದ ಗೌಡ ಪಾಟೀಲ್ ಅವರನ್ನು ಕೂಡ ನಾವು ಕರೆದಿದ್ವಿ.
ಅವ್ರು ಹೇಳಿದ್ದೇನಂತಂದ್ರೆ, ಇಲ್ಲ, ನಮ್ಮ ತಾಯಿಯವರ ಪುಣ್ಯಸ್ಮರಣೆ ಇಪ್ಪತ್ತ್ ಮೂರನೇ ತಾರೀಕಿಗೆ ಇರೋದಕ್ಕೋಸ್ಕರ ನಾನು ಪ್ರತಿ ವರ್ಷ ಅವತ್ತಿನ ದಿವಸ ನಾ ಎಲ್ಲೂ ಬರಕ್ಕಾಗಲ್ಲ, ದಯಮಾಡಿ ತಪ್ಪು ತಿಳ್ಕೋಬೇಡಿ ಅನ್ನುವಂಥ ವಿಚಾರವನ್ನು ಅವ್ರು ಹೇಳಿದ್ರು ಮತ್ತು ಪತ್ರಿಕೆಯಲ್ಲಿ ಕೊಟ್ಟಿದ್ದಾರೆ. ಇನ್ನು ಅದೇ ರೀತಿಯಾಗಿ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರ್ತಕ್ಕಂಥ ಗಾಣಗೇರ್ ಸರ್ ಅವರಿಗೂ ಕೂಡ ನಾವು ನಮ್ಮ ಪ್ರೊಫೆಸರ್ ಕೆಂಚರೆಡ್ಡಿ ಸರ್ ಮುಖಾಂತರವಾಗಿ ಫೋನ್ ಮಾಡಿ, ಸರ್ ನೀವು ಬರಬೇಕು ನಮ್ಮ ಸಭೆಗೆ, ಮತ್ತೆ ಗಾಣಗೇರ್ ಸರ್ಗೂ ಕೂಡ ನೀವು ಹೇಳಬೇಕು, ನಾವು ಕೂಡ ಮಾತಾಡ್ತೀವಿ ಅಂತ ಹೇಳಿದ ಮೇಲೆ ನಮ್ಮ ಪ್ರೊಫೆಸರ್ ಕೆಂಚರೆಡ್ಡಿ ಸರ್ ಅವರು ಕೂಡ ಗಾಣಗೇರ್ ಸರ್ ಅವರಿಗೆ ಫೋನ್ ಮಾಡಿದ್ರು. ಫೋನ್ ಮಾಡಿದ ಮೇಲೆ, ಇಲ್ಲ ಅವರು ಈಗ ಸಭೆ ಕರಿತಾ ಇದ್ದಾರೆ, ಅದಕ್ಕೆ ಮತ್ತೆ ನಾನು ನನ್ನನ್ನು ಕರಿತಾ ಇದ್ದಾರೆ ಮತ್ತು ನಿಮ್ಮನ್ನು ಕರಿತಾ ಇದ್ದಾರೆ, ಮತ್ತೆ ಹೆಂಗ್ ಮಾಡೋದು ಅಂತ ಕೇಳಿದಾಗ, ಇಲ್ಲ ಸರ್ ನೀವು ಕರೆದಾರಂದ್ರೆ ನೀವು ಹೋಗ್ರಿ ಅನ್ನುವಂಥ ಮಾತನ್ನ ಅವ್ರು ಹೇಳಿದ್ರು. ನಾವು ಯಾರಿಗೂ ಬಿಟ್ಟಿಲ್ಲ, ಎಲ್ಲರಿಗೂ ಫೋನ್ ಹಚ್ಚಿದ್ವಿ, ಪದಾಧಿಕಾರಿಗಳಿಗೂ ಫೋನ್ ಹಚ್ಚಿವಿ, ಆಜೀವ ಸದಸ್ಯರಿಗೂ ಫೋನ್ ಹಚ್ಚಿವಿ, ಫೇಸ್ಬುಕ್ನಾಗೂ ಹಾಕಿವಿ, ವಾಟ್ಸಪ್ನಾಗೂ ಹಾಕಿವಿ, ಎಲ್ಲಾ ತರದ್ದು ಚರ್ಚೆ ಆಗೈತಿ. ಕೆಲವೊಬ್ರು ಹೇಳಲಿಕ್ಕೆ, ತಮ್ಮ ಹೆಸರನ್ನು ಹೇಳಲಿಕ್ಕೆ ಇಚ್ಛೆ ಪಡೆದಂಥವ್ರು ನಮ್ಮನ್ನ ಎದಕ್ಕೂ ಕರೆದಿಲ್ರಿ. ಅವರು ಯಾವ ವಿಚಾರಕ್ಕೂ ನಮ್ಮ ಅಭಿಪ್ರಾಯವನ್ನ ಕೇಳಿಲ್ಲ. ಒಂದು ತಾಲೂಕಾ ಸಮ್ಮೇಳನ ನಡೆಸಿದ್ರು, ಇನ್ನೊಂದು ಜಿಲ್ಲಾ ಸಮ್ಮೇಳನ ನಡೆಸಿದ್ರು, ನಮ್ಮನ್ನ ಯಾರನ್ನೂ ಕರೀಲಿಲ್ಲ, ಏನೂ ಕೇಳೇ ಇಲ್ಲ. ಪದಾಧಿಕಾರಿಗಳಿಗೂ ಹೇಳಿದ್ದು, ಬೇರೆದವರಲ್ಲ ಇದು. ಆಜೀವ ಸದಸ್ಯರನ್ನು ಬಿಡ್ರಿ, ಆಜೀವ ಸದಸ್ಯರನ್ನು ಕೂಡ ವಿಶ್ವಾಸಕ್ಕೆ ತಿಳ್ಕೋಬೇಕು. ಆ ಮಾತು ಬೇರೆ. ಸಂದರ್ಭ ಸಮಯಕ್ಕೆ ಅನುಗುಣವಾಗಿ ಒಂದು ಜಿಲ್ಲಾ ಸಮ್ಮೇಳನ ನಡೀತಾ ಇದೆ ಅಂತಂದ್ರೆ, ಇವತ್ತು ಹೆಂಗೆ ಈಗ ಆಜೀವ ಸದಸ್ಯರು ಎಲ್ಲರೂ ಕೂಡ ನೀವು ಬಂದಿದ್ದೀರಿ, ಅದೇ ತರನಾಗಿನೇ ಜಿಲ್ಲಾ ಸಮ್ಮೇಳನ ಆಗ್ಲಿ ತಾಲೂಕಾ ಸಮ್ಮೇಳನ ನಡೆದಾಗಲಿ ಆಜೀವ ಸದಸ್ಯರ ಸಭೆಯನ್ನ ಕರಿಬೇಕಾಗಿದ್ದು ಕನ್ನಡ ಸಾಹಿತ್ಯ ಪರಿಷತ್ತಿನ ಕೆಲಸ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ನನ್ನ ಹೆಸರು ರಮೇಶ್ ಮಾಸ್ತಿ ಅಂತೇಳಿ, ನಮ್ಮದು ನಡುಗುಂದಿ ಕೊಪ್ಪ ಅಂತ ಹೇಳ್ರಿ. ನಮ್ಮ ನಡುಗುಂದಿ ಕೊಪ್ಪದೊಳಗಡೆ ಗಜೇಂದ್ರಗಡ ತಾಲೂಕಾ ಪ್ರಥಮ ಸಾಹಿತ್ಯ ಸಮ್ಮೇಳನ ಅಂತ ಸರ್. ಅಲ್ಲೇ ಹುಬ್ಬಳ್ಳಿ ಮಠದಗಡೆ ಇರ್ತಕ್ಕಂಥ ಅಂದ್ರೆ ಏನ್ರಿ, ಡೈರೆಕ್ಟ್ ಅನಿಸಿಕೆಗಳನ್ನು ಹೇಳ್ಬಿಡ್ತೀನಿ ಸರ್ ನನ್ನ. ಯಾಕಂದ್ರೆ ತಾಲೂಕಾ ಮಟ್ಟದ ಸಾಹಿತ್ಯ ಸಮ್ಮೇಳನ ಏನಾತಲ್ರಿ, ನಾನು ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ಕೂಡ ಅಮರೇಶ್ ಗಾಣಿಗರ್ ಸರ್ ಜೊತೆನೂ ಅದೇನು ರೀ, ಕೆಂಚರೆಡ್ಡಿ ಸರ್ ಜೊತೆನೂ ಅದೇನು ರೀ. ಆ್ಯಕ್ಚುಲಿ ನಾನು ಇಕ್ಕಟ್ಟು ಗೊತ್ತಾತು ಸರ್ ಅವ್ರಿಗೆ. ಅಲ್ಲೇ ಯಾರ್ದೂ ವಿರೋಧ ಇದ್ದಿಲ್ಲ ಸರ್ ಅಲ್ಲಿ ಹುಬ್ಬಳ್ಳಿ ಮಠದಾಗ. ಅಲ್ಲಿ ಕರೆದಂಥವ್ರು ಯಾರೂ ಬಂದಿಲ್ಲ, ಎಲ್ಲ ರಿಪೋರ್ಟ್ ಬರೀ ದಡೇಶ್ವರ ಮಠ ಸರ್ ಇಲ್ರಿ, ನೀವು ಅಧ್ಯಕ್ಷರಿಗೆ ಹೇಳ್ಬೇಕಿತ್ತು. ಅದ್ ಈಗ ಅಧ್ಯಕ್ಷರಾದಂಥವ್ರು ಒಬ್ರಿಗೆ ಹೇಳಕ್ ಅಂದ್ರೆ ಒಬ್ರಿಗೆ ಅಧ್ಯಕ್ಷರಿಗೆ ಹೇಳ್ಬಿಡ್ತಾರೆ ಸರ್ ಅವರು, ಎಲ್ಲರಿಗೂ ಹೇಳಕ್ ಆಗಂಗಿಲ್ಲ, ಹೌದ್ರಿ. ಆಮೇಲೆ ಇನ್ನೊಂದು ಏನಂದ್ರೆ ಸರ್, ಡೈರೆಕ್ಟ್ ವಿಷಯಗಳನ್ನು ಹೇಳ್ಬಿಡ್ತೀನಿ ರೀ ಸರ್. ನನಗೇನಪ್ಪ ಅಂತಂದ್ರೆ ಆಜೀವ ಸದಸ್ಯರದ್ದು ನೀವು ನೂರು ಜನ ಹೇಳಿದ್ರಿ ಸರ್, ಅವ್ರ ಸರ್ ನೀವು ಹೇಳ್ಬೋದಿತ್ತು. ಏನಂದ್ರೆ ಸರ್, ನನಗೆ ನೂರು ಜನರಿಗೆ ನಾನು ನೀವು ಕೊಟ್ಟಿರ್ತಕ್ಕಂಥದ್ದು ಸಾಹಿತ್ಯ ಪರಿಷತ್ತಿನ ಪತ್ರಿಕೆ ನೂರು ಜನರಿಗೆ ಕೊಡೋಕ್ಕಾಗಂಗಿಲ್ಲ, ನಾವೊಂದು ಹತ್ತು ಜನರಿಗೆ ಕೊಡ್ತೀನಿ, ಅದು ನನ್ನ ಜವಾಬ್ದಾರಿ, ಉಳಿದಂಥವ್ರಿಗೆ ನೀವು ಜವಾಬ್ದಾರಿ ಕೊಡ್ರಿ ಅಂತ ನೀವು ಹೇಳ್ಬೋದಿತ್ತು ಸರ್.
ಒಂದ್ರಿ. ಆಮೇಲೆ ಇನ್ನೊಂದು ಹೆಂಗೈತೆ ಅಂದ್ರೆ ಸರ್, ವಾಟ್ಸಪ್ ಗ್ರೂಪ್ನೊಳಗಡೆ ಒಂದು ಮೆಸೇಜ್ ಹಾಕಿನಂತಂದು ಹೇಳಿದ್ರಲ್ಲ ಸರ್ ನೀವು, ಅದು ಬೇರೆದವರು ಯಾರೋ ಕಾಮನ್ ಇರ್ತಕ್ಕಂಥ ಜನ ಹುಡುಗರು ಯಾರೋ ಹಾಕಿದ್ರಪ್ಪ ಅಂತಂದ್ರೆ ಏನೋ ಹಾಕ್ಯಾರ ಬಿಡಪ್ಪ ಅಂತಂದು ಹೇಳಿ ಇದು ಮಾಡ್ಬೋದಿತ್ತು ಸರ್. ಅವ್ರು ಗೊತ್ತಿರೋಂಥವ್ರು ಅಂದ್ರೆ ಒಳ್ಳೆ ಮನುಷ್ಯ ಒಳ್ಳೆ ಮನಸ್ಸುಗಳು ಇರ್ತಕ್ಕಂಥವ್ರು ಹಾಕಿದಾಗ ಸರ್ ಆ ಥರ ಅವರು ನಿರ್ಧಾರಗಳನ್ನ ತಗೊಂಡಿರ್ಬೋದ್ರಿ ಒಂದ್ ಸರ್. ಇನ್ನೊಂದು ಏನಂದ್ರಿ, ನಮ್ಮ ಇವರು ಭಾಗವನ್ ಸರ್ ಅದಾರಲ್ರಿ, ಅವ್ರ ಬಗ್ಗೆ ನನಗೆ ಅಷ್ಟೇ ಖುಷಿನ ಆಕೈತಿ, ಅಷ್ಟೇ ಬೇಸರನ ಆಕೈತಿ ಸರ್. ಯಾಕಪ್ಪ ಅಂತಂದ್ರೆ ಸರ್, ಅವ್ರು ಸೇರಿ ನಾವು ಕನ್ನಡ ಸಾಹಿತ್ಯ ಪ್ರಥಮ ಸಾಹಿತ್ಯ ಸಮ್ಮೇಳನದ್ದು ಇನ್ವಿಟೇಷನ್ ಮಾಡಿಸೋ ಹೊತ್ನಾಗ ರೀ, ಅವ್ರು ಸರ್ ಒಂದ್ ದಿವಸ ಫಸ್ಟ್ ಬೇರೆ ಬೇರೆ ಕಡೆ ಹೋದ್ವಿ ಸರ್, ಅವ್ರು ಇನ್ವಿಟೇಷನ್ ಮಾಡೋಕ್ಕಾಗಂಗಿಲ್ಲ ರೀ, ಲೇಟ್ ಆಕೈತಿ ಹಂಗ ಹಿಂಗ ಅಂತೇಳಿ ಭಾಳ ಇದನ್ನ ಮಾಡಿದ್ರಿ. ಮತ್ತು ಪುಂಡ್ಲಿಕ್ ಸರ್ ಕಡೆ ಹೋದ್ರಿ, ಅವ್ರನ್ನ ಮೇನ್ ಫೇಸ್ ಅಷ್ಟು ಇದು ಮಾಡ್ಕೊಡ್ತೀನಿ, ಉಳಿದಿದ್ದೆಲ್ಲ ನೀವು ಟೈಪ್ ಮಾಡ್ಕೊಂಡು ಇದು ಮಾಡ್ಕೊಂಡ್ ಬರ್ರಿ ಅಂತಂದ್ರೆ. ಮತ್ತೆ ಅವ್ರು ಗಾನ್ಗರ್ ಸರ್ ಏನ್ ಮಾಡಿದ್ರಿ, ಅವರು ಕಾಲೇಜ್ನಾಗ ಹೋಗಿ ಅಲ್ಲಿ ಇದು ಮಾಡಕತ್ತೀರಿ. ಅವರು ಭಗವಾನ್ ಸರ್ ಸರ್ ಭಗವಾನ್ ಸರ್ ಅಲ್ರಿ ಸರ್ ಬಸ್ ಅವ್ರ ಸರ್ ನಾವು ಕೂಡ ಅಲ್ಲೆಲ್ಲ ಪ್ರಿಂಟ್ ಮಾಡಿದ್ವಿ ಸರ್. ನಾವು ಪ್ರಿಂಟ್ ಮಾಡಿ ಇದು ಮಾಡಿದ ತಕ್ಷಣ ಇದು ಮಾಡಿದ್ರು, ಕೆಲವೊಂದಿಷ್ಟು ಬಿಟ್ಟಿದ್ವಿ, ಒಮ್ಮೆಗೆ ಇದು ಮಾಡೋಕ್ಕಾಗಲ್ಲ. ಹೊಳ್ಳಿ ಪುಟ್ಟ ಪ್ರಿಂಟಿಂಗ್ ಪ್ರೆಸ್ ಐತಲ್ರಿ, ಅಲ್ಲಿ ಬಂದ್ವಿ. ಬಂದ ತಕ್ಷಣ ಅವರು ಕೆಲವೊಂದಿಷ್ಟು ಇದನ್ನ ಇತ್ತಲ್ರಿ, ಅಂದ್ರೆ ಉಪನ್ಯಾಸ ಮತ್ತು ಗೋಷ್ಠಿ ಎಲ್ಲ ಇರ್ತಾವಲ್ಲ ಸರ್. ಅವಾಗ ಸರ್ ಒಂದು ಎರಡು ದಿವಸ ಕಂಟಿನ್ಯೂ ಫೋನ್ ಹಚ್ಚ ಸರ್, ಒಟ್ಟು ಫೋನ್ ರಿಸೀವ್ ಮಾಡಕ್ತಾರಲ್ರಿ ಸರ್. ಏನ್ ಮಾಡ್ಬೇಕಾಗತ್ತೆ ಹೇಳ್ರಿ, ಈ ಒಬ್ಬರ ಕೈಲಿ ಏನಾರ ಸಾಹಿತ್ಯ ಸಮ್ಮೇಳನ ಮಾಡಕ್ಕಾಗತ್ತೇನು ಸರ್? ನಾವೆಲ್ಲಾ ಕನ್ನಡದ ಮನಸ್ಸುಗಳು ಕೂಡ ನಾವು ನಾವು ಇದ್ರ ಮಾಡಿದಾಗ ಎಲ್ಲರೂ ಕೂಡ ಯಶಸ್ವಿ ಆಕೈತೆ ಅಂತ ಹೇಳಿ ನನ್ನ ಅನಿಸಿಕೆ ರೀ. ಆಮೇಲೆ ಸಾಹಿತ್ಯ ಸಮ್ಮೇಳನ ನಮ್ಮ ನಡುವಿನ ಕೊಪ್ಪದೊಳಗಡೆ ಏನ್ ಆಗೈತಲ್ರಿ ಸರ್, ಒಂದು ಸಣ್ಣ ಗ್ರಾಮ ಅದು, ಅಲ್ಲಿ ಆಗಿರೋದ್ರಿಂದ ಅವ್ರು ಪತ್ತರ್ ಸರ್ ಬಂದಿದ್ರು ಸರ್, ನಮ್ಮ ಲೈಬ್ರರಿ ಉದ್ಘಾಟನೆಗೆ ಬಂದಿದ್ರು. ಕನ್ನಡ ಸಾಹಿತ್ಯ ಸಮ್ಮೇಳನ ಪ್ರಭಾವ ಪ್ರಭಾವದಿಂದ ನಮ್ಮ ಊರಿಗೆ ಲೈಬ್ರರಿ ಆಗೈತೆ ಸರ್. ಸರ್ ಆಕ್ಚುಲಿ ಪಾಪ ಟೈಮ್ ಸಿಗಲಿಲ್ಲ ಸರ್, ಅವ್ರು ಭಾಳ ಸ್ವಲ್ಪ ಲೇಟಾಗಿ ಬಂದರು. ಅವ್ರಿಗೂ ಕೂಡ ಅವತ್ತು ನಾವು ಬೇರೆ ಬೇರೆ ಇದ್ದಿದ್ವಿ ಸರ್. ಒಳ್ಳೇದು, ಇಷ್ಟೆಲ್ಲ ನಾನು ಹೇಳ್ತೇನೆ ರೀ.
ಸ್ವಾಭಾವಿಕ, ಎಲ್ಲರಿಗೂ ಅವಕಾಶ ಇರುತ್ತೆ. ಆದರೆ ಯಾವುದೇ ಚರ್ಚೆ ಮಾಡದೆ ನೇರವಾಗಿ ಹಂಗೆ ನಡೀತಾ ಇದೆ, ಹಿಂಗೆ ನಡೀತಾ ಇದೆ, ಅದು ಇದು ಅಂಥೇಳಿ ಅದು ಮಾತಾಡೋದು ಎಷ್ಟು ಸರಿ ಅಂತ ನನಗೆ ಅನಿಸುತ್ತೆ. ಮತ್ತು ಇದರ ಕಾರ್ಯದರ್ಶಿಗಳು ಯಾರು, ಗೌ ಗೌರವ ಅಧ್ಯಕ್ಷರು ಯಾರು, ಅವ್ರು ಯಾರು, ಇವರು ಎಲ್ಲರನ್ನೂ ಗಣಗೆ ಗಣನೆಗೆ ತೆಗೆದುಕೊಂಡು ಎಲ್ಲರಿಗೂ ಫೋನ್ ಮಾಡ್ತಾ ಇರ್ತೀವಿ. ಅದು ನಮಗೆ ಗೊತ್ತು. ಈಗ ನಮ್ಮನ್ನು ಅಧ್ಯಕ್ಷರಂತ ಮಾಡಿದಿರಲ್ಲ, ಅದನ್ನು ನನಗೆ ನೀವೆಲ್ಲ ಹೇಳಿದ್ದನ್ನು ನಾನು ಕೇಳಬಲ್ಲೆ. ಆದರೆ ಅದನ್ನು ಕಾರ್ಯರೂಪಕ್ಕೆ ತರುವುದೇನಿದೆ ನೋಡು, ಅದು ಭಾಳ ಕಷ್ಟದ ಕೆಲಸ. ಈಗ ನಾವು ವಾರದ ಕಾರ್ಯಕ್ರಮಗಳನ್ನು ಮಾಡ್ತೀವಿ. ಆದರೆ ವಿಶೇಷವಾಗಿ ನಾನು ಇಲ್ಲಿ ನಮ್ಮ ಬಸಣ್ಣವರು ಇದ್ದಾರೆ, ಯಾವುದೇ ಕಾರ್ಯಕ್ರಮಗಳು ಅವ್ರನ್ನ ಕರೆದ್ರೆ ಸರ ಬರ್ತೀನಂದ್ರೆ ಬರ್ತೀನಿ ಅಂತಾರೆ ಅವರು, ಬರೋದಿಲ್ಲ ಅಂದ್ರೆ ನೇರವಾಗಿ ಸರ ಬರೋಕ್ಕಾಗಲ್ಲ ಅಂತ ಹೇಳ್ತಾರೆ ನೇರವಾಗಿ. ಆಮೇಲೆ ಬೇರೆಯವ್ರನ್ನ ಕರೆದು ಸರ್ ಬರ್ರಿ ಸರ್, ಇದು ಕಾರ್ಯಕ್ರಮ ಇದೆ, ಹಿಂಗೆ ಬರ್ತಾ ಕಾರ್ಯಕ್ರಮ ನಡೀತಾ ಇದೆ, ಆ ಬನ್ನಿ ಹೇಳ್ರಿ.
ಕೇವಲ ಅವರೆಲ್ಲ ಮೇಡಮ್ ಅವ್ರು ಹೇಳ್ತಾ ಇದ್ರು, ಮೂರ್ನಾಲ್ಕು ಅವರೊಂದು ಹತ್ತು ಜನ ಹನ್ನೆರಡು ಜನ ಸೇರೋರು, ನಾವೊಂದು ನಾಲ್ಕೈದು ಜನ ಸೇರೋದು. ಇದೇನಾಗುತ್ತಂದ್ರೆ ಅದನ್ನು ನಾವು ಹೇಳ್ಕೊಳ್ಳಿಕ್ಕೆ ಹೋದ್ರೆ ಏ ಅಧ್ಯಕ್ಷನ್ ಭಾಳ ಆಗೈತಪ್ಪ, ಎಲ್ರು ಎಲ್ಲರೂ ಸೇರೋಣ ಅಂತಂದ್ರೆ ಕೇಳ್ಕೊಳಕ್ ಹೋದ್ರೆ ಏ ಭಾಳ ಭಾಳ ಆಗೈತೆ ಒಂದು ಅಧ್ಯಕ್ಷ ಅಂತಾರೆ. ಆದರೆ ಅಧ್ಯಕ್ಷನ ಕೆಲಸ ಮಾಡೋದಲ್ಲ, ಬರೀ ಕೇಳೋದು. ಅದು ನೀವು ಕಾರ್ಯರೂಪಕ್ಕೆ ತರುವಂಥದ್ದು ನಿಮ್ಮೆಲ್ಲರ ಕೆಲಸ. ಈ ಥರ ಮಾಡಬೇಕು, ಈ ಥರ ಮಾಡಬೇಕು ಅನ್ನೋದನ್ನು ಸಲಹೆ ಸೂಚನೆಗಳನ್ನು ಕೊಡ್ರಿ. ಅದನ್ನು ಪ್ರೋತ್ಸಾಹ, ಅದಕ್ಕೆ ನಾವು ಮಾಡೋಣ ಅಭಿಪ್ರಾಯದಲ್ಲಿ ನಾವೇನಾದ್ರು ವಿರೋಧವಾದ ವ್ಯಕ್ತಪಡಿಸಿರಂದ್ರೆ ನೀವು ಅವಾಗ ಅದಕ್ಕೆ ಕೇಳುವಂಥ ಪ್ರಶ್ನೆಗೆ ನಾವು ನಿಮ್ಮ ಮಾತಿಗೆ ನಾವು ಗೌರವವನ್ನು ಕೊಡಬೇಕಾಗತ್ತೆ. ಆದರೆ ಯಾವುದೇ ವಿಷಯವನ್ನು ಚರ್ಚೆ ಮಾಡದೆ, ಯಾವ ವಿಷಯನೂ ಚರ್ಚೆ ಮಾಡಿಲ್ಲ, ಮೊನ್ನೆ ಮೀಟಿಂಗ್ ಮಾಡಿದ್ರು ನಮ್ಮ ಗಮನಕ್ಕೆ ತಂದಿಲ್ಲ. ಈಗ ಅವ್ರು ತಮ್ಮ ಭಾಷಣದಲ್ಲಿ ಹೇಳ್ತಾ ಇದ್ರು, ಅದು ಕೆಂಚರೆಡ್ಡಿ ಸರ್ ಮನೆಗೆ ಅವ್ರನ್ನ ಕೇಳಕ್ಕೆ ಹೋಗ್ಯಾರ. ಕೇಳಕ್ಕೆ ಹೋದಾಗ ಏ ನಾವು ಗಾಣಿಗೆ ಸರ್ ಬಂದು ಬರ್ತೀವ್ರಿ ಅಂತ ಅವ್ರು ಸರ್ ಅಂದಾರ. ಅವಾಗ ಮತ್ತೆ ಅವ್ರ ಜೊತೆ ಫೋನ್ ಹಚ್ಚಿ ನನ್ನ ಕೈ ಕೊಟ್ಟಾರ. ಏನು ಹೇಳಿದರು? ನಾವು ಕೇಳಿವಿ ಅವ್ರನ್ನ ಅಂತ ಹೇಳಿದರು. ಯಾವಾಗ ಕೇಳಿಲ್ಲ. ಅದು ಕೇಳಬೇಕು, ಕೇಳದೇ ಇರಬೇಕು, ಮಾತಾಡಬೇಕು, ಮಾತಾಡಬಾರ್ದು ಅಂತಲ್ಲ. ನಿಮಗೆ ಸ್ವತಂತ್ರ ಇದೆ. ಆದರೆ ವಾಟ್ಸಪ್ ಗ್ರೂಪಲ್ಲಿ ಅದನ್ನು ಶೇರ್ ಮಾಡೋದು ಇದು ಆಯಿತು, ಅದನ್ನು ಹಂಚುವುದಾಯಿತು, ಅದು ಅಷ್ಟು ಸೂಕ್ತ ಅಲ್ಲ. ನೀವು ಮೊದಲು ಚರ್ಚೆ ಮಾಡೋಣ, ಏನು ನಡೀತಾ ಇದೆ, ಏನಿಲ್ಲ, ಕಾರ್ಯಕ್ರಮಗಳು ಕುಂಠಿತ ಯಾಕೆ ಕುಂಠಿತ ಆಗ್ಯಾವು, ಅದು ಅದರ ಪ್ರಾಬ್ಲಮ್ ಏನು ಅನ್ನೋದನ್ನು ಚರ್ಚೆ ಮಾಡೋಣ. ಈಗೆಲ್ಲ ನಮ್ಮ ಕೌಡಿಮಠ ಯಾರು, ನಮ್ಮ ಅರವಿಂದ್ ಸರು, ಒಂದು ಹಂಗೆ ಉದಾಹರಣೆ ತೊಗೊಂತೀನಿ ನಾನು. ಅರವಿಂದ್ ಸರು ಮೊದಲೆಲ್ಲ ಭಾಳ ಆ್ಯಕ್ಟಿವ್ ಆಗಿ ಪ್ರತಿಯೊಂದು ವಿಚಾರದಲ್ಲಿ ನಮ್ಮ ಮ್ಯಾಕಲ್ ಸರ್ ಆಗಿರ್ಬೋದು, ನಮ್ಮ ರವಿ ಸರ್ ಆಗಿರ್ಬೋದು, ಅವರು ಶಿಕ್ಷಕರಲ್ಲಿ ಒಂದು ಏನಾಗಿದೆ ಅಂದರೆ ಸುಮಾರು ಕೆಲಸಗಳು ಇಷ್ಟು ಒತ್ತಡ ಇದೆ ಅಂದರೆ ಅಷ್ಟು ಒತ್ತಡ ಇದೆ. ಬರಲಿಕ್ಕೆ ಬಂದು ಒಂದು ಕಾರ್ಡ್ ಪ್ರಿಂಟ್ ಮಾಡಲಿಕ್ಕೂ ಕೂಡ ಅಷ್ಟು ಸಮಯ ಕೂಡ ಸಿಗ್ತಾ ಇಲ್ಲ. ಅವ್ರ ವರ್ಕ್ ಇನ್ನೊಂದು ಇನ್ನೊಂದು ನಾನು ನೋಡಿ, ಸರ್ ಏನು ಸರ್ ಅದು ಕೆಲಸ ಅಂತೇಳಿ ಅವ್ರಿಗೆ ನಾನು ಪೇಚಾಡ್ಕೊಂಡು ಆ ವಿಷಯಗಳನ್ನು ಅವ್ರ ಜೊತೆ ನಾನು ಹಂಚ್ಕೊಂಡಿದ್ದೀನಿ. ಕೆಲಸ ಮಾಡಬಾರ್ದಂತ ಯಾರಿಗೂ ಇಲ್ಲ. ಆದರೆ ಸುಮಾರು ಇಲಾಖೆ ಕೆಲಸ ಒತ್ತಡ, ಸಿಕ್ಕಾಪಟ್ಟೆ ಒತ್ತಡ. ಆ ಒತ್ತಡದಲ್ಲಿ ನಮ್ಮ ಇವರು ನಮ್ಮ ಮ್ಯಾಕಲ್ ಸರ್ ಅವರು ಪಾಪ ಫೋನ್ನ ನಾ ಫೋನ್ ಮಾಡಿದಾಗ, ಮ್ಯಾಕಲ್ ಸರ್ ನಾ ಯಾಕೆ ಉದಾಹರಣೆ ಹೇಳ್ತಾ ಇದ್ದೇನೆ, ಆದಂಥ ಘಟನೆಗಳು ಆದಂಥ ವಿಚಾರಗಳನ್ನು ತಮ್ಮ ಮುಂದೆ ವ್ಯಕ್ತಪಡಿಸ್ಬೇಕಾಗತ್ತೆ. ಮ್ಯಾಕಲ್ ಸರ್ ಫೋನ್ಯಾಗ ಮಾತಾಡ್ತಾ ಮಾತಾಡ್ತಾ, ಸರ್ ನೀವು ಯಾವಾಗ ಫೋನ್ ಮಾಡಿದ್ದೀರಿ ಸರ? ಸರಿ ಸರಿ ಸರ್ ಇದೊಂದು ಸ್ವಲ್ಪ ಮಾತಾಡ್ತೀನಿ, ನನ್ನ ಕೆಲಸ ಬೇರೆ ಇದೆ, ಅದನ್ನು ಮುಗಿಸಿ ನಾನು ಆನ್ಲೈನ್ನಾಗ ಸಬ್ಮಿಟ್ ಮಾಡಬೇಕು. ಯಾವಾಗ? ರಾತ್ರಿ ಒಂಬತ್ತು ಗಂಟೆ ಆಗಿದೆ ನಾನು ಫೋನ್ ಮಾಡಿದಾಗ ಆ ವಿಷಯಗಳು ಚರ್ಚೆ ಆಯಿತು. ಅಷ್ಟು ಒತ್ತಡದಲ್ಲಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಆದರೆ ಯಾರೂ ಕೆಲಸವನ್ನು ಮಾಡಬಾರ್ದು ಅನ್ನೋದನ್ನು ಯಾರಲ್ಲಿ ಇಲ್ಲ, ನಾವು ಕೂಡ ಮಾಡಬಾರ್ದು ಅನ್ನೋದು ಯಾವಾಗಲೂ ಇಲ್ಲ. ಆ ಕೆಲಸದ ಒಂದು ಒತ್ತಡದಲ್ಲಿ ನಡೀತಾ ಇರೋದ್ರಿಂದ ಕೆಲಸ ಕುಂಠಿತ ಆಗಿರ್ಬೋದು. ಆದರೆ ಒಂದು ಇದು ಹೇಳಿದೆ, ನೀವು ಯಾವುದು ಜಿಲ್ಲಾ ಸಮ್ಮೇಳನದ ಬಗ್ಗೆ ಹೇಳಿದಿರಿ. ಜಿಲ್ಲಾ ಸಮ್ಮೇಳನದ ಬಗ್ಗೆ ಯಾರನ್ನೂ ಗಣನೆ ತೆಗೆದುಕೊಂಡಿಲ್ಲ ನೀವು ಅಂತೇಳಿ ಆ ವಿಷಯವಾಗಿ ಸಾಕಷ್ಟು ಮೀಟಿಂಗ್ಗಳನ್ನು ಮಾಡಿದ್ದೀವಿ. ಜಿಲ್ಲಾಧ್ಯಕ್ಷರು ಬಂದಿದ್ದಾರೆ. ಒಂದ್ಸಾರಿ ಗವಿಮಠಕ್ಕೆ ಜಿಲ್ಲಾಧ್ಯಕ್ಷರು ಬಂದು ನಿಮ್ಮಲ್ಲಿರ್ತಕ್ಕಂಥ ಎಲ್ಲ ಆಜೀವ ಸದಸ್ಯರುಗಳಿಗೆ ವಾಟ್ಸಪ್ ಗ್ರೂಪ್ನಲ್ಲಿ ಮೆಸೇಜ್ ಹಾಕಿರಿ, ನಾನೇ ಮೆಸೇಜ್ ಹಾಕ್ತೀನಿ ಅಂತೇಳಿ ಮೆಸೇಜ್ ಹಾಕಿದ್ರು. ಅವತ್ತು ಅವರು ಜಿಲ್ಲಾಧ್ಯಕ್ಷರು ಬಂದಿದ್ರು. ಕೇವಲ ನಾವು ಹನ್ನೆರಡು ಜನ ಇದ್ವಿ ಅವತ್ತು, ಕೇವಲ ಹನ್ನೆರಡು ಜನ. ತಾಯಂದ್ರು ಸುಮಾರು ಒಂದು ಹದಿನೈದು ಜನ ಬಂದಿದ್ರು. ಏನು ಮೇಡಮ್ ಬಂದಿದ್ರಿಲ್ಲ ಅವತ್ತು? ಏನು ಸರ್ ಯಾಕೆ ಜನ ಸರಿ ಇಲ್ಲ ಅಂತೇಳಿ
ಯಾರ್ಯಾರು ಏನೇನು ಸಲಹೆ ಕೊಟ್ಟರೆ ಎಲ್ಲ ದಾಖಲೆ ಮಾಡಿ ಅವ್ರು.
ಪ್ರತಿಯೊಂದನ್ನು ಕೂಡ ಯಾವುದೋ ಈಗ ಒಂದು ಫಂಕ್ಷನ್ ನಡೀತಲ್ಲ, ಅದು ಪ್ರತಿಯೊಂದು ರಿಜಿಸ್ಟರ್ನಲ್ಲಿ ಅದು ಬರೆದಿದೆ, ಆ ರಿಜಿಸ್ಟರ್ನಲ್ಲಿ ಸೈನ್ ಇದೆ. ನಮ್ಮ ಬಸವಣ್ಣವ್ರನ್ನು ಕೂಡ ಒಂದು ಕಾರ್ಯಕ್ರಮಕ್ಕೆ ನಾನು ಗೆಸ್ಟ್ ಆಗಿ ಕರೆದು ಅವ್ರನ್ನೂ ಕೂಡ ಒಂದು ದಿವಸ ಉಪನ್ಯಾಸವನ್ನು ಕೊಡಿಸಿದ್ದೀನಿ. ಅವರು ಮಾತಾಡ್ತಾರೆ, ಮಾತಿನಲ್ಲಿ ಬಹಳಷ್ಟು ಚಾತುರ್ಯ ಇದ್ದಾರೆ, ಒಪ್ಪೋಣ. ಆದರೆ ವಾಟ್ಸಪ್ ಗ್ರೂಪ್ ಅನ್ನೋದೇನಿದೆ ನೋಡು, ಆ ಗ್ರೂಪ್ನಲ್ಲಿ ಯಾವುದೇ ಏನೋ ಮಾಡಬೇಕಾದ್ರೆ ಅದನ್ನು ತಿಳ್ಕೊಂಡು ಮಾಡಬೇಕು. ಸೆಂಡ್ ಮಾಡ್ಬೇಕಂದ್ರೆ ತಿಳ್ಕೊಂಡು ಸೆಂಡ್ ಮಾಡಬೇಕು. ಆಮೇಲೆ ಏನೊಬ್ಬ ಅದಕ್ಕೆ ಪ್ರಶ್ನೆ ಕೇಳಿದ್ಕೊಳ್ಳೋ ಹೊಳ್ಳಿ ನಾವು ಉತ್ತರ, ನಾ ಎಂದೂ ಉತ್ತರ ಹಾಕಲ್ಲ, ನಿಮಗದು ಗೊತ್ತಿರಲಿ. ಯಾವುದೇ ನೀವು ಕಮೆಂಟ್ಸ್ ಮಾಡ್ರಿ, ನಾವು ವಾಪಸ್ ಕಮೆಂಟ್ ಮಾಡಲ್ಲ, ಅದನ್ನು ನಾವು ಮಾಡಬಾರ್ದು. ಯಾಕಂದ್ರೆ ಏನಾಗುತ್ತೆ, ನಾವು ಅವ್ರೊಂದು ಮಾಡೋದು ನಾವೊಂದು ಮಾಡೋದು, ಅದು ಗ್ರೂಪ್ ಏನದು ಹಾಗೆ ಬೆಳ್ಕೋತ ಹೋಗುತ್ತೆ. ಅದು ಇನ್ನೊಬ್ರು ನೋಡಿ ನಗ್ತಾರೆ, ನಮ್ದು ಬೇರೆ ಬೇರೆ ಜಿಲ್ಲಾದವ್ರು ನೋಡಿ ನಗ್ತಾರೆ, ಏ ನೋಡ್ರಿ ಇಲ್ಲಿ ಗದಗ ಜಿಲ್ಲಾದವರು ಮತ್ತೆ ಗಜೇಂದ್ರಗಡ ತಾಲೂಕು ಹೆಂಗ್ ಮಾಡಕತ್ತಾರ ಅಂತೇಳಿ. ಕೆಲಸ ಆಗಿಲ್ಲ ಅಂದ್ರೆ ನೇರವಾಗಿ ಕೇಳ್ರಿ, ನಾ ಯಾವಾಗಲೂ ರೆಡಿ. ಕೆಲಸ ಮಾಡೋದ್ರ ಬಗ್ಗೆ ನಾನು ಯಾವುದು ನಾನು ಹಿಂಜರಿಯೋದಿಲ್ಲ, ಅದು ಬಸವಣ್ಣಗೆ ಗೊತ್ತಿದೆ. ನಾವು ಯಾವುದೇ ಕೆಲಸ ಕೂಡ ನಾವು ಯಾವಾಗಾದ್ರೂ ಬರಕ್ಕೆ ರೆಡಿ ಇದೀವಿ, ನಾವು ನಾವು ಯಾವಾಗಾದ್ರೂ ಕೂಡ ಬರ್ಲಿಕ್ಕೆ ರೆಡಿ ಇದೀವಿ. ಆದರೆ ಅನಾವಶ್ಯಕವಾಗಿ ಆ ಗ್ರೂಪ್ನಲ್ಲಿ ಕ್ರಿಯೇಟ್ ಮಾಡಿ ಆ ಗ್ರೂಪ್ನಲ್ಲಿ ಆ್ಯಡ್ ಮಾಡೋದಿದೆಯಲ್ಲ, ಅದನ್ನು ಮೆಸೇಜ್ ಕಳಿಸೋದಿದೆಯಲ್ಲ, ಅದನ್ನು ದಯವಿಟ್ಟು ಯಾರೂ ಮಾಡಬೇಡ್ರಿ. ಅದು ಕನ್ನಡ ಸಾಹಿತ್ಯ ಪರಿಷತ್ತಿನ ಗ್ರೂಪ್ ಇದೆ, ಆ ಗ್ರೂಪ್ನಲ್ಲಿ ಆ ಸಂಬಂಧಪಟ್ಟಂಥ ವಿಷಯಗಳನ್ನು ಮಾತ್ರ ಅದರಲ್ಲಿ ಅಪ್ಲೋಡ್ ಮಾಡೋಣ.
ಈಗಾಗಲೇ ಸಾಕಷ್ಟು ಜನ ಈ ಒಂದು ಸಾಹಿತ್ಯ ಪರಿಷತ್ತಿನ ವಿಷಯವಾಗಿ ಭಾಳಷ್ಟು ವಿಷಯಗಳನ್ನು ಚರ್ಚೆ ಮಾಡಿದ್ದಾರೆ. ಈ ಒಂದು ಹದಿನೈದು ದಿವಸದಲ್ಲಿ ಈ ಒಂದು ಸಾಹಿತ್ಯ ಪರಿಷತ್ತಿನ ವಿಷಯವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಬ್ಬರು ಪೋಸ್ಟ್ಗಳನ್ನು ಹಾಕಿದ್ರು. ಅದರಲ್ಲಿ ಗಂಧ ಗಾಳಿ ಗೊತ್ತಿಲ್ಲದ ಅಧ್ಯಕ್ಷ ಅಂದ್ರೆ ನಾವ ಕುಂತ ನಮ್ಮ ಮರ್ಯಾದೆ ತಕ್ಕೊಂಡಂಗ, ನಮ್ಮ ತಾಲೂಕಿನ ಮರ್ಯಾದೆ ತಕ್ಕೊಂಡಂಗೆ ಆತದು. ಯಾಕಂದ್ರೆ ಅದು ಪ್ರಪಂಚದಾದ್ಯಂತ ನೋಡ್ತಕ್ಕಂಥ ಒಂದು ಮೀಡಿಯಾ ಅದು. ನಾನು ವೈಯಕ್ತಿಕವಾಗಿ ಸಾಹಿತ್ಯ ಪರಿಷತ್ತಿನ ಸದಸ್ಯ ಇರ್ಬೋದು, ಆದರೆ ನಾನೇನು ನಾಲ್ಕೆಂಟು ಬುಕ್ಕ ಬರೋದಿಲ್ಲ, ಏನಾದರೂ ಲೇಖನ ಬರೋದಿಲ್ಲ ಅಂಥವ್ರು ಭಾಳಷ್ಟು ಜನ ಇಲ್ಲಿ ಅದೀವಿ ಅಂತ ಅಂದ್ಕೊತೀನಿ. ಒಂದು ನಮ್ಮ ಕನ್ನಡ ನಾಡಿನ ಹೆಮ್ಮೆ, ಕರ್ನಾಟಕ ರಾಜ್ಯದ ಹೆಮ್ಮೆ, ಅದರ ಸದಸ್ಯರಾಗಿರ್ತ ಇದ್ದರೆ ಅದೊಂದು ನಮಗೊಂದು ದೊಡ್ಡ ಹೆಮ್ಮೆ ಅಂತ ನಾವು ಅದ್ರ ಸದಸ್ಯರಾಗಿ ಹೊರತು ಬೇರೆ ಏನೂ ಅದ್ರದ್ದು ಒಂದು ಕಿರೀಟ ಹಾಕ್ಕೊಂಡು ಅಡ್ಡಾಡೋಕ್ಕಾಗಿಲ್ಲ ಅಂತಂದು ನಾನು ವೈಯಕ್ತಿಕವಾಗಿ ನನ್ನ ಅಭಿಪ್ರಾಯವನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಅದನ್ನೆಲ್ಲ ಈ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋ ಜರೂರತ್ತಿಲ್ಲ ಅಂತಂದು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಭಾಳ ವಿಚಾರ ವ್ಯಕ್ತಪಡಿಸ್ತೀನಿ ತಮ್ಮ ಮುಂದೆ. ಆನಂತರ ನಮ್ಮ ನಡುಗುಂದಕೊಪ್ಪದ ಸಹೋದರ ಹೇಳಿದರು, ಆ ವಾಟ್ಸಪ್ ಗ್ರೂಪು ಸಾಹಿತ್ಯ ಪರಿಷತ್ತಿನ ಸಂಬಂಧಪಟ್ಟದ್ದು ವಿಷಯ ಮಾತ್ರ ಹಾಕ್ಬೇಕಂತಂದು ನನ್ನ ಒಂದು ತಿಳುವಳಿಕೆ ಪ್ರಕಾರ ಅನಿಸುತ್ತೆ. ಹೌದನ್ರಿ? ಸಾಹಿತ್ಯದ ಬೇಕಾದ ಬರಲಿ, ಅದು ಬಿಟ್ಟು ಒಂದು ಸಮಾಜದ ವಿಚಾರ ಹಾಕೋ ಜರೂರತ್ತು ಏನಿತ್ತು? ಒಂದು ಸಮಾಜದ ವಿಚಾರ ಆ ಇದು ಏನು ವಾಟ್ಸಪ್ ಗ್ರೂಪ್ನಲ್ಲಿ ಹಾಕಿದಾಗ ನಮ್ಮ ಸಮಾಜದ ಹಿರಿಯರು, ನಾನು ಅದಕ್ಕೆ ಉತ್ತರ ಕೊಟ್ಟಿದ್ದೆ, ತಾವೆಲ್ಲ ನೋಡಿರ್ಬೋದು. ಆವಾಗ ನಮ್ಮ ಸಮಾಜ ಹಿರಿಯರು ಬಂದು, ಅದರಲ್ಲಿ ಮುಖ್ಯವಾಗಿ ನಮ್ಮ ವಾಲಿಗುರುಗಳು ಬಂದು ಅದರಲ್ಲಿ ಏನೂ ಚರ್ಚೆ ಮಾಡೋಕ್ಕೆ ಹೋಗ್ಬೇಡ್ರಿ ನೀವು ಅಂತಂದು ಹೇಳಿದಕ್ಕೆ ನಾನು ಅವರು ನಮ್ಮ ಹಿರಿಯರು, ನಮ್ಮ ಕಲಿಸಿದ ಗುರುಗಳು, ನಾ ಅವ್ರ ಮಾತಿಗೆ ಮನ್ನಣೆ ಕೊಟ್ಟು ನಾ ಏನೂ ಮುಂದೆ ಅದಕ್ಕೆ ತಿರುಗಿ ಉತ್ತರ ಕೊಡೋಕೆ ಹೋಗಿಲ್ಲ. ಅದ್ರ ನಂತರನೂ ಕೂಡ ಮತ್ತೆ ಇನ್ನೊಂದು ವಿಚಾರನ ಕೂಡ ಅವ್ರು ಹಾಕಿದರು. ಅದಕ್ಕೆ ಅದು ಸೂಕ್ತ ಅಲ್ಲ ಅಂತಂದು ಅವರನ್ನು ಆ ಗ್ರೂಪ್ನಿಂದ ತೆಗೆದ್ರಂತಂದು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಆನಂತರ ನಾವು ಜಿಲ್ಲಾ ಸಾಹಿತ್ಯ ಸಮ್ಮೇಳನವನ್ನು ಭಾಗವನ್ ಸರ್ ಅದಾರ, ನಮ್ಮ ಕುಲಕರ್ಣಿಯವರು ಅದಾರ, ಪ್ರಭಣ್ಣವ್ರು ಅದಾರ, ಕೌಡಿಮಠರು, ಇನ್ನಿತರ ಭಾಳ ಜನ ಅದಾರ ಇಲ್ಲೆಲ್ಲ. ತಾವೆಲ್ಲ ಪತ್ತಾರವರು, ನಮ್ಮ ತಾಯಂದರು, ಸುಮಾರಷ್ಟು ನಾವು ಪೂರ್ವವಾಗಿ ನಮ್ಮ ಶಾಸಕರ ಮಾರ್ಗದರ್ಶನದಲ್ಲಿ ನಾವು ಕಾರ್ಯಕ್ರಮದ ಬಗ್ಗೆ ರೂಪುರೇಷೆ ಮಾಡೀವಿ. ಸುಮಾರು ಅದೊಂದು ಮೂರ್ನಾಲ್ಕು ಸರಿ ಮಾಡ್ಬೇಕಂತ ಡೇಟ್ ಫಿಕ್ಸ್ ಮಾಡಿಂದನೂ ಕೂಡ ಕೆಲವೊಂದು ನಮ್ಮ ಯಾರು ಜಿಲ್ಲಾ ಉಸ್ತುವಾರಿ ಸಚಿವರು, ಆನಂತರ ಇಲ್ಲಿ ಬೇರೆ ಬೇರೆ ಕಾರಣಗಳಿಂದ ಮೂರ್ನಾಲ್ಕು ಸರಿ ಹೋಯ್ತು. ಒಂದು ಲಾಸ್ಟ್ ಅಂತೂ ನವಂಬರ್ದಾಗನೇ ಡೇಟ್ ಫಿಕ್ಸ್ ಮಾಡಿದ್ವಿ. ಅವಾಗ ಏನಾಗ್ಬಿಡ್ತು, ತಹಸೀಲ್ದಾರ್ ಅವರು ಚರ್ಚೆ ಮಾಡಿದಾಗ ಅಧಿಕಾರಿಗಳ ಜೊತೆಗೆ ಈ ಒಂದು ಸೈಕ್ಲೋನ್ ಬಂದು ಮಳೆ ಬರುತ್ತಂತ ಕಾರಣ ಬಂತಲ್ಲಿ. ಆವಾಗ ನಾವು ಹವಾಮಾನ ಇಲಾಖೆಗೆ ಶಾಸಕರು ಅದೇ ವೇದಿಕೆ ಮ್ಯಾಗ ಕುಂತು ಅವ್ರನ್ನ ಸಂಪರ್ಕಿಸಿದಾಗ, ಇಲ್ಲ ಅದು ಆ ಡೇಟ್ನೊಳಗೆ ಮಳೆ ಐತ್ರಿ ಅಂತಂದು ಮಾಹಿತಿ ಕೊಟ್ಟಾಗ ಅದು ಮತ್ತೆ ಮುಂದಕ್ಕೆ ಹೋತು. ಮತ್ತೆ ಮುಂದಕ್ಕೆ ಹೋಗಿ ಫೈನಲ್ ಡೇಟ್ ಫಿಕ್ಸ್ ಆಯ್ತು. ಆ ಡೇಟಿಗೆ ನಾವು ಜಿಲ್ಲಾ ಸಮ್ಮೇಳನ ಕೂಡ ಮಾಡಿದ್ದೀವಿ. ಆನಂತರ ಅವರು ಹೇಳಿದಂಗೆ ಆ ಡೇಟ್ನಾಗ ಮಳೆನೂ ಬಂದ್ಬಿಡ್ತದೆ. ಹೀಗೆ ನಮ್ಮ ಶಾಸಕರು ಭಾಳ ಆಸಕ್ತಿಯಿಂದ ಅದನ್ನು ಮಾಡಲೇಬೇಕು. ಯಾಕಂದರೆ ಹಿಂದಿನ ಶಾಸಕರಿದ್ದಾಗ ಅದೊಂದು ಅವ್ರ ಕಾರ್ಯದ ಒತ್ತಡ ಇತ್ತೋ ಏನೋ ಗೊತ್ತಿಲ್ಲ. ಸುಮಾರು ನಮ್ಮ ಕೆಂಚರೆಡ್ಡಿ ಗುರುಗಳು ವಿವೇಕಾನಂದ ಗೌಡರ ಜೊತೆಗೆ, ಜಿಲ್ಲಾಧ್ಯಕ್ಷರ ಜೊತೆಗೆ ಭಾಳಷ್ಟು ಸರಿ ಅವ್ರ ಕಡೆ ಈ ಜಿಲ್ಲಾ ಸಾಹಿತ್ಯ ಸಮ್ಮೇಳನ ಮಾಡೋ ವಿಚಾರವಾಗಿ ಹೋದಾಗ ಮುಂದಾಕೊಂತ ಮುಂದಾಕೊಂತ ಬಂದರು. ಆಮೇಲೆ ಎಲೆಕ್ಷನ್ ಎಮ್ ಎಲ್ ಎ ಬಂತು. ಆಮೇಲೆ ಎಮ್ ಎಲ್ ಎ ಎಲೆಕ್ಷನ್ ಆದ್ಮ್ಯಾಗ ಮಾವಾಗ ಮಾಡ್ಬೇಕಂದ್ವಿ, ಎಂ ಪಿ ಎಲೆಕ್ಷನ್ ಬಂತು. ಹೀಗೆ ಬಂದಾಗ ಅನಿವಾರ್ಯ ಕಾರಣದಿಂದ ಮೂರ್ನಾಲ್ಕು ಸರಿ ಮುಂದೆ ಹೋತು. ಆದರೆ ಫೈನಲ್ ಆಗಿ ಆ ಕಾರ್ಯಕ್ರಮ ಆದಾಗ ಭಾಳ ಒಂದು ವಿಜೃಂಭಣೆಯಿಂದ ಎಲ್ಲರೂ ಒಗ್ಗಟ್ಟಾಗಿ ಆ ಒಂದು ಜಿಲ್ಲಾ ಸಮ್ಮೇಳನವನ್ನು ಮಾಡಿದ್ವಿ ಅಂತಂದು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಖುಷಿಯಾಗುತ್ತೆ. ಅದರ ಜೊತೆಗೆ ಕೆಲವೊಂದು ನಮ್ಮ ಕರ್ತವ್ಯಗಳ ಬಗ್ಗೆ ಸರ್ ಹೇಳಿದರು. ಆವಾಗ ನಾವು ಕೂಡ ಈ ಬಳಗದ ಜೊತೆಗೆ ನಾನು ಕೆಲಸ ಮಾಡೀನಿ ಅಂತಂದು ಹೇಳಕ್ಕೆ ಖುಷಿ ಅನ್ಸುತ್ತೆ. ಆವಾಗ ಕಾರ್ಡ್ ಹಂಚೋ ವಿಚಾರ ಬಂದಾಗ ಗಾಣಿಗೇರ್ ಸರ್ ಭಾಳಷ್ಟು ಕಾರ್ಡ್ ಆಗಿಬಿಡ್ತಾವ್ರಿ, ಹಂಚೋದ ನೀವು ಆಗೈತೆ ಅಂದಾಗ ನಾನು ಸುಮಾರು ಪ್ರಾಪರ್ ಗಜೇಂದ್ರಗಡ ಸುಮಾರು ಒಂದು ಎರಡು ನೂರು ಕಾರ್ಡ್ ಕೊಡ್ರಿ, ನಾನು ಅದಕ್ಕೆ ನಮ್ಮ ಹುಡ್ರನ್ನ ಹಿಡ್ಕೊಂಡು ಹಂಚೋ ವ್ಯವಸ್ಥೆ ಮಾಡ್ತೀನಿ ಅಂತಂದು ಆ ಲಿಸ್ಟು ಕಾರ್ಡ್ ತೊಗೊಂಡು ಆ ಸಾಹಿತ್ಯ ಪರಿಷತ್ತಿನ ಕೆಲಸದ ಜೊತೆಗೆ ಆ ಕಾರ್ಡ್ ಹಂಚೋ ಕೆಲಸವನ್ನು ನೀಗಿಸಿನಂತಂದು ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕಂದ್ರೆ ನಮ್ಮ ಹಿರಿಯರು ಈಗ ತಾನೇ ಭಾಳಷ್ಟು ಜನ ಹೇಳಿದ್ರು, ಅಧ್ಯಕ್ಷ ಆಗ್ಯಾನ ಅವ ಹಿರಿಯ ಅದನ ಅವನ ಮಾಡ್ಬೇಕಂತಂದ್ರೆ ಸಾಧ್ಯನೇ ಇಲ್ಲ ಅದು. ನಾವೆಲ್ಲರೂ ಸದಸ್ಯರು ಕೈ ಜೋಡಿಸಿದ್ರೆ ಎರಡು ಕೈ ಕೂಡಿದ್ರೆ ಚಪ್ಪಾಳೆ ಆಗುತ್ತೆ. ಯಾಕಂದ್ರೆ ಹಿರಿಯರು ಹೇಳ್ಯಾರ ಇದನ್ನು, ಬರೀ ಅಧ್ಯಕ್ಷರು ಅದಾರ ಅವ್ರು ಮಾಡ್ಬೇಕು, ಅವ್ರು ಫೋನ್ ಹಚ್ಬೇಕು. ಇನ್ನು ಇಪ್ಪತ್ತಾರು ಸಾವಿರ ಹೇಳಿದ್ರು ನಾವ ಚೇರ್ ಹಾಕ್ಬೇಕು, ನಾವ ತೆಗೆದು ಇಡ್ಬೇಕು, ಅವ್ರು.